ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇಂದು ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಐದು ಜಿಲ್ಲೆಗಳಿಗೆ gruhalakshmi yojana ಹಣ ಪೆಂಡಿಂಗ್ ಹಣ ಜಮಾ ಆಗುತ್ತೆ. ಸ್ನೇಹಿತರೆ, ಯಾವ ಜಿಲ್ಲೆಗಳಿಗೆ ಹಣ ಬರೋದಲ್ಲ ಕಂಪ್ಲೀಟ್ ಆದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ತುಂಬ ಅಂದರೆ ತುಂಬ ಜನ ನಮ್ಮ ಹತ್ರ ಕೇಳ್ತಿದ್ರೆ ನಮಗೆ gruhalakshmi yojana ಹಣ ಬರ್ತಾ ಇಲ್ಲ ಅಂತ. ಖಂಡಿತವಾಗಿಯೂ ನಾನು ನಿಮಗೆ ತುಂಬ ದಿನ ಆಯಿತು ವಿಡಿಯೋ ಮಾಡಿದೆ, ಖಂಡಿತವಾಗ್ಲೂ ಇನ್ಮೇಲೆ ದಿನ ವಿಡಿಯೋ ಬರ್ತಾ ಇರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ದಿನ ನೋಡ್ತಾ ಇರ್ಬೋದು ವಿಡಿಯೋ. ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸ್ನೇಹಿತರೆ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, ಇಲ್ಲಿ ನಮಗೆ ಹಣ ಬರ್ತಾ ಇಲ್ಲ, gruhalakshmi yojana ಹಣ ಬರ್ತಾ ಇಲ್ಲ. ಸ್ನೇಹಿತರೆ, ಇವಾಗ ಒಂಬತ್ತನೇ ಕಂತಿನ ಹಣಕ್ಕೆ ಇವಾಗ gruhalakshmi ಯೋಜನೆಯಿಂದ ಕ್ಷಣ ಗಣನೆ ಶುರುವಾಗಿರುವಂಥದ್ದು. ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದಾರೆ ನಮಗೆ ಒಂಬತ್ತನೇ ಕಂತಿನ ಹಣ ಬಂತಾ ಬಂದಿಲ್ವಾ ಅಂತ. ಸ್ನೇಹಿತರೆ, ಇಲ್ಲಿ ಒಂಬತ್ತನೇ ಕಂತಿನ ಹಣಕ್ಕೆ ಇವಾಗ ಸರ್ಕಾರದಿಂದ ಕ್ಷಣ ಗಣನೆ ಶುರುವಾಗ್ತಾ ಇರುವಂಥದ್ದು. ಸ್ನೇಹಿತರೆ, ಇವಾಗ ನಿಮಗೆ ಜಮಾ ಆಗಲಿಕ್ಕೆ ಶುರು ಆಗ್ತಾ ಇರುವಂಥದ್ದು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವಾಗ ಒಂಬತ್ತನೇ ಕಂತಿನ ಹಣ gruhalakshmi yojana ಬಂದೇ ಬರುವಂಥದ್ದು ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರೆ ನಮಗೆ ಇ ಕೆ ವೈ ಸಿ ಆಗಿದೆ, ನಮ್ಮದು ಎಲ್ಲ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆ, ಆದರೂ ನಮಗೆ ಕೂಡ ಹಣ ಬರ್ತಾ ಇಲ್ಲ. ತುಂಬ ಅಂದರೆ ತುಂಬ ಜನ ಮಿನಿಮಮ್ ಆಗಿ ತುಂಬ ಅಂದರೆ ತುಂಬ ಜನ ಮ್ಯಾಕ್ಸಿಮಮ್ ಜನ ಇದನ್ನು ಹೇಳ್ತಾ ಇರುವಂಥದ್ದು. ಸ್ನೇಹಿತರೆ, ನಮಗೆ ಹಣ ಬರ್ತಾ ಇಲ್ಲ ಬ್ರೋ, ನಮಗೆ ಹಣ ಬರ್ತಾ ಇಲ್ಲ. ಸ್ನೇಹಿತರೆ, ಏನು ಕೂಡ ವರಿ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ನಿಮಗೆ gruhalakshmi yojana ಹಣ ಬಂದಿಲ್ಲ ಅಂತಂದರೆ ನಾನು ಹೇಳುವಂಥ ಈ ಮೂರು ಸ್ಟೆಪ್ಪನ್ನು ನೀವು ಫಾಲೋ ಮಾಡಲೇಬೇಕು. ಸ್ನೇಹಿತರೆ, ನೀವು ಕೇಳ್ಬೋದು ಅವು ಯಾವ ಮೂರು ಸ್ಟೆಪ್ ಅಂತ. ಸ್ನೇಹಿತರೆ, ನಾನು ನಿಮಗೆ ಫಸ್ಟ್ ತಿಳಿಸ್ಕೊಡ್ತೀನಿ ಇಲ್ಲಿ ಸ್ನೇಹಿತರೆ. ಮೊದಲನೇ ಸ್ಟೆಪ್ ಬಂದುಬಿಟ್ಟು ಇ ಕೆ ವೈ ಸಿ ಎಲ್ಲರದ್ದು ಆಗಬೇಕು. ಸ್ನೇಹಿತರೆ, ನಿಮ್ಮದು ಇ ಕೆ ವೈ ಸಿ ಆಗಿಲ್ಲ ಅಂತಂದರೆ ನಿಮ್ಮದು gruhalakshmi yojana ಹಣ ಬರೋದಿಲ್ಲ. ಸ್ನೇಹಿತರೆ, ಇದನ್ನು ಫಸ್ಟ್ ತಿಳ್ಕೊಳ್ಳಿ ನೀವು. ನಿಮ್ಮದು gruhalakshmi yojana ಹಣ ಬರಬೇಕಂತಂದರೆ, ಎರಡು ಸಾವಿರ ರೂಪಾಯಿ ಹಣ ಬರಬೇಕಂತಂದರೆ ನಿಮ್ಮದು ಇ ಕೆ ವೈ ಸಿ ಆಗಿರಲೇಬೇಕು. ನಿಮ್ಮದು ಇ ಕೆ ವೈ ಸಿ ಆಗಿಲ್ಲ ಅಂತಂದರೆ ನಿಮ್ಮದು gruhalakshmi yojana ಹಣ ಬರೋದಿಲ್ಲ. ಮತ್ತು ನಿಮ್ಮದು ನೇಮ್ ಮಿಸ್ ಮ್ಯಾಚ್ ಮಾಡಬಾರ್ದು ಸ್ನೇಹಿತರೆ. ಖಂಡಿತವಾಗ್ಲೂ ನೇಮ್ ಮಿಸ್ ಮ್ಯಾಚ್ ಯಾರು ಮಾಡ್ತೀರಾ ಅವರಿಗೆ ಹಣ ಬರೋದಿಲ್ಲ. ಮತ್ತು ತುಂಬ ಅಂದರೆ ತುಂಬ ಜನ ಹೇಳ್ತಾ ಇದ್ದಾರೆ ನಮಗೆ gruhalakshmi yojana ಹಣ ನೇಮ್ ಮಿಸ್ ಮ್ಯಾಚ್ ನಾನು ಮಾಡಿಲ್ಲ ಆದರೂ ಬರ್ತಾ ಇಲ್ಲ ಅಂತ. ಸ್ನೇಹಿತರೆ, ಸ್ವಲ್ಪ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಮತ್ತು ನಿಮ್ಮದು ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಿರಬೇಕು. ನಿಮ್ಮದು ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಿಲ್ಲ ಅಂತಂದರೆ ನಿಮ್ಮದು gruhalakshmi yojana ಹಣ ಬರಲ್ಲ. ಸ್ನೇಹಿತರೆ, ಇಷ್ಟು ಕೆಲಸ ಮಾಡಿದರೆ ನಿಮಗೆ gruhalakshmi yojana ಹಣ ಬರುತ್ತೆ. ಮತ್ತು ಇವಾಗ ಯಾವ ಜಿಲ್ಲೆಗಳಿಗೆ ಇಂದು ಹಣ ಬರುತ್ತೆ ಸ್ನೇಹಿತರೆ ನೋಡೋಣ. ಸ್ನೇಹಿತರೆ, ಇಲ್ಲಿ ಇಂದು ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಅಂತಂದರೆ ಸ್ನೇಹಿತರೆ, ಮೊದಲನೇ ಜಿಲ್ಲೆ ಬಂದ್ಬಿಟ್ಟು ಹಾವೇರಿ, ಕೊಪ್ಪಳ, ಬೀದರ್, ಉಡುಪಿ, ಮಂಗಳೂರು. ಇಷ್ಟು ಜಿಲ್ಲೆಗಳಿಗೆ gruhalakshmi yojana ಹಣ ಬರುವಂಥದ್ದು ಸ್ನೇಹಿತರೆ. ಟೋಟಲ್ ಆಗಿ ಐದು ಜಿಲ್ಲೆಗಳಿಗೆ gruhalakshmi yojana ಹಣ ಇಂದು ಇಂದು ಅಂತಂದರೆ ಇವತ್ತು ಇಪ್ಪತ್ನಾಲ್ಕನೇ ತಾರೀಕಿನಂದು ಬರುವಂಥದ್ದು. ಏನು ಕೂಡ ವರಿ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಖಂಡಿತವಾಗಿಯೂ ಎಲೆಕ್ಷನ್ ಹತ್ತಿರ ಇರೋದ್ರಿಂದ ಎಲ್ಲ ಜಿಲ್ಲೆ ಎಲ್ಲ ಜಿಲ್ಲೆಗಳಿಗೂ gruhalakshmi yojana ಹಣ ಬರುವಂಥದ್ದು. ಏನು ಕೂಡ ವರಿ ಮಾಡಬೇಡಿ ಅಂತ ಹೇಳ್ತಾ ಗೈಸ್ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇಪ್ಪತ್ತು ಕೆ ಸಬ್ಸ್ಕ್ರೈಬರ್ಸ್ಗೆ ಹತ್ತಿರ ಇದ್ದೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಕೂಡ. ಯಾಕಂತಂದರೆ ನೀವು ಮಾಡುವಂಥ ಲೈಕು ಶೇರು ಸಬ್ಸ್ಕ್ರೈಬಿಂದನೇ ನಮಗೆ ಒಂದು ಪ್ರೋತ್ಸಾಹ ಸಿಗುತ್ತೆ ವಿಡಿಯೋ ಮಾಡಲಿಕ್ಕೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.